ಬೋಲೋ ಭಾರತ್ ಮಾತಾ ಕಿ. ಸೈಲೆಂಟ್ ಆಗಿರ್ಬೇಕು. 20 ವರ್ಷ ಕಳ್ಕೊಂಡಿದ್ದೀರಿ, ಇನ್ನು ಇರೋದ ಇನ್ನ 5 ವರ್ಷ ಐತೆ. ಅದ್ರ ಬಗ್ಗೆ ನಾನು ಮಾತಾಡ್ತೀನಿ, ಸೈಲೆಂಟ್ ಆಗಿ ಕೇಳ್ಕೋಬೇಕು. ಎಲ್ಲ ನಮ್ಮ ತಾಲೂಕಿನ ನಮ್ಮ ಸಮಾಜದ ಮುಖಂಡರು ಮತ್ತೆ ಯುವಕರು ಮತ್ತೆ ಗ್ರಾಮದ ಯಜಮಾನರುಗಳು, ಗ್ರಾಮದ ಮುಖಂಡರುಗಳು, ತಾಲೂಕು JDS ಅಧ್ಯಕ್ಷರುಗಳು ಮತ್ತೆ ಎಲ್ಲರೂ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಿರಿ. ಕೃಷ್ಣನಾಯಕರಿಗೆ ಬೆಂಬಲಿಸಬೇಕು, JDS ಪಕ್ಷನ ಬೆಂಬಲಿಸಬೇಕು ಅಂತ ಎಲ್ಲರೂ ಒಗ್ಗಟ್ಟಾಗಿ ಬಂದಿದ್ದೀರಿ. ನಾನು 10 ವರ್ಷ ಆಯ್ತು ಕೋಟೆಗೆ ಬಂದು. 10 ವರ್ಷದಲ್ಲಿ ನಮ್ಮ ಸಮಾಜದವರು ಇಂಥ ಸಭೆ ಸೇರಿದ್ದು ಇದು ಎರಡನೇ ಬಾರಿ. ಯಾವತ್ತೂ ನೀವು ಇಷ್ಟು ಒಗ್ಗಟ್ಟಾಗಿ ಬಂದಿರಲಿಲ್ಲ. ಒಂದ್ ಬಾರಿ ST Morcha 11,000 ಕೋಟಿ SCP STP ದುಡ್ಡು ಹಗರಣ ಮಾಡಿದಾಗ ಕಾಂಗ್ರೆಸ್ ವಿರುದ್ಧ ಜಿಲ್ಲಾ ಕಚೇರಿಗೆ ಮುತ್ತಿಗೆ ಹಾಕಂತ ಸಂದರ್ಭದಲ್ಲಿ 2,000 ಜನ ನಮ್ಮ ಸಮಾಜದವ್ರು ಬಂದಿದ್ರಿ. ಅವತ್ತೆಲ್ಲ ನಾನಿನ್ನು BJPಲಿದ್ದೆ. BJP JDS ಎರಡೂ ಒಂದೇ. ಅವತ್ತು ಸುಧಾ JDS ಪಕ್ಷದವರು ನಮಗೆ ಕೈ ಜೋಡಿಸಿದ್ರು. ಇವತ್ತು ಸುಧಾ BJP ಪಕ್ಷದ ನಮ್ಮ ST ಮೋರ್ಚಾದ ಕೆಲವು ಮುಖಂಡರುಗಳು ಎಲ್ಲರೂ ಬಂದಿದ್ದಾರೆ. ಇಲ್ಲಿ BJP ಪಕ್ಷ JDS ಪಕ್ಷ ಎರಡೂ ಒಂದೇ. ಯಾಕೆಂದ್ರೆ ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಎರಡು ಹೊಂದಾಣಿಕೆ ಇರೋದ್ರಿಂದ ನಾವು ಇಲ್ಲಿ ಹೊಂದಾಣಿಕೆಯಾಗಿ ಹೋಗ್ಬೇಕು, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋಗ್ಬೇಕು. ಇವತ್ತು ನಮ್ಮ ಸಮಾಜನ, ನಮ್ಮ ಸಮಾಜಕ್ಕಾಗಿರೋ ಅನ್ಯಾಯನ, ನಮ್ಮ ಸಮಾಜಕ್ಕಾಗಿರೋ ತೊಂದರೆನ ನೀವು ಎಲ್ಲರೂ ಈಗ ವ್ಯಕ್ತಪಡಿಸಿದ್ರು. ಬೆಟ್ನಾಯಕರು, ನಮ್ಮ ಗೋವಿಂದರಾಜಣ್ಣವರು, ಶಂಕರವರು ಎಲ್ಲರೂ. ನೀವು ಚೆಕ್ ಮಾಡ್ಕೊಳ್ಳಿ ಹೋಗಿ, ಏನ್ ಗೊತ್ತು? 15 ವರ್ಷ ಆಯ್ತಾ ಅದೇ ಕೊಟ್ಟು. 15 ವರ್ಷದಲ್ಲಿ ಒಂದು ಕುಟುಂಬಕ್ಕೆ ನೀವು 15 ವರ್ಷ ಕೊಟ್ಟಿದ್ದೀರಿ. ಏನ್ ಬದಲಾವಣೆ ಆಯ್ತು? ಏನ್ ಬದಲಾವಣೆ ಮಾಡಿದ್ರು? ಯಾವ ಉದ್ಯೋಗ ಕೊಟ್ರು? ಇಲ್ಲ ಯಾವ್ದಾರ ಒಂದು ಗುತ್ತಿಗೆ ಕೊಟ್ರ? ಇಲ್ಲ ಯಾವ್ದಾರ ಒಂದು ಈ ಸಮಾಜಕ್ಕೆ ಒಂದು 100 ಸಾಗುವಳಿ ಚೀಟಿ ಕೊಟ್ರ ಸುತ್ತಾಡಿಸ್ತೇನೆ? ಇಲ್ಲ ಒಂದು 200 ಮನೆ ಕೊಟ್ರ? ನೀವೇ ಯೋಚನೆ ಮಾಡ್ಕೊಳ್ಳಿ. ಕೋಟೆ ತಾಲೂಕು ಹಿಂದುಳಿದದೆ ಹಿಂದುಳಿದದೆ ಅಂತ ಹೇಳ್ತಾರೆ. ಎಲ್ಲಿ ಹಿಂದುಳಿದದೆ? ಇಡೀ ಕಾಂಗ್ರೆಸ್ ಸರ್ಕಾರ ಏನ್ 136 140 ಜನ ಶಾಸಕರವ್ರೆ, ಅದರಲ್ಲಿ 50% ಶಾಸಕರದು ಈ ತಾಲೂಕಲ್ಲಿ ಆಸ್ತಿ ಇದೆ. ಹಿಂದುಳಿದಿದ್ರೆ ಅವ್ರು ಯಾಕೆ ಬರ್ತಾ ಇದ್ರು ಇಲ್ಲಿಗೆ? ಮಜಾ ಮಾಡಕ್ ಬರ್ತಾ ಇದ್ರಾ?
ಇಲ್ಲಿ ಎಲ್ಲ ಅಭಿವೃದ್ಧಿ ಇರೋದಕ್ಕೆ, ಎಲ್ಲದನ್ನು ಸವಲತ್ತು ಇರೋದಕ್ಕೆ ಇಲ್ಲಿ ಬರ್ತಾವ್ರೆ. ಯಾವುದನ್ನು ನಮ್ಮ ಸಮಾಜಕ್ಕೆ ಇರೋ ಆಸ್ತಿಗಳನ್ನ ಕೊಡ್ತಕ್ಕಂಥ ಉಳುಮೆ ಚೀಟಿಗಳನ್ನ ಬೇರೆ ತಾಲೂಕಲ್ಲಿ ಇರೋರ್ಗೆ ಉಳುಮೆ ಚೀಟಿ ಕೊಟ್ಟಿದ್ದಾರೆ. ಅನುಭವದಲ್ಲಿ ನೀವಿದ್ದೀರಿ, ನೀವಿನ್ನೂ ಕೆಲವು ಯಾವ ಚೆಕ್ ಮಾಡ್ಕೊಂಡಿಲ್ಲ. ನಿಮ್ಮ ಜಮೀನುಗಳಲ್ಲಿ ನೀವು ಉಳುತ್ತಾ ಇದ್ದೀರಿ, ನಿಮ್ಮ ಉಳುಮೆ ಮಾಡ್ತಾ ಇರೋ ಜಮೀನುಗಳದ್ದು ಉಳುಮೆ ಚೀಟಿ ಬೇರೆ ತಾಲೂಕು ಕೊಟ್ಟಿದ್ದಾರೆ ಅವ್ರಿಗೆ ಬೇಕಾದಂತವ್ರಿಗೆ. ಯಾವ ಬ್ಯಾಕ್ ವಾಟರ್ ಅಲ್ಲಿ ಯಾವ್ದು ಒಳ್ಳೆ ವ್ಯೂದನ್ನು ಇದೆ ಅಂತ ಜಮೀನ ಅವ್ರಿಗೆ ಬೇಕಾದಂತವ್ರಿಗೆ ಉಳುಮೆ ಚೀಟಿ ಕೊಟ್ಟಿದ್ದಾರೆ. ಮೊನ್ನೆ ರೈತ ಸಂಘದವರು, ನಾನು ಹೇಳಿಲ್ಲ ಅದನ್ನ, ನಾವ್ ಹೇಳಿದ್ರೆ ಆಪೋಸಿಷನ್ ಪಕ್ಷದವ್ರು ಅಂತೀರಿ. 11,000 ಅರ್ಜಿ ಹಾಕಿರೋದು ಉಳುಮೆ ಸಾಗುವಳಿ ಚೀಟಿಗೆ 11,000 ಅರ್ಜಿ ಹಾಕವ್ರೆ ತಾಲೂಕಲ್ಲಿ. ಕೊಟ್ಟಿರೋದು ಎಷ್ಟು ಕೊಟ್ಟಿದ್ದಾರೆ? ನಾನು ಹೇಳಿಲ್ಲ, ಅದು ಪತ್ರಿಕೆಯಲ್ಲೇ ಬಂದಿದೆ. ತಾಲೂಕು ಪತ್ರಕರ್ತರ ಸಂಘದಲ್ಲಿ ರೈತರ ಸಂಘದವ್ರೆ, ಈ ತಾಲೂಕಿನ ರೈತರೇ ವಿರೋಧ ಮಾಡಿ ಪ್ರೆಸ್ ಮೀಟ್ ಮಾಡಿ ಅದರ ಲೆಕ್ಕ ಮತ್ತೆ ಅಂಕಿಅಂಶಗಳನ್ನ ಕೊಟ್ಟಿದೆ. ಇನ್ನು ಎಷ್ಟು ವರ್ಷ ಕೊಡ್ಬೇಕು ನಾವು? ಒಬ್ಬ ಮನುಷ್ಯನ ಗೋಲ್ಡನ್ ಟೈಮ್ 15 ವರ್ಷ, 25ರಿಂದ 40 ವರ್ಷಕ್ಕೆ ಅವನ ಅವಧಿ ಮುಗೀತಿವತ್ತು. 15 ವರ್ಷ ಕೊಟ್ಟರೆ ತಾಲೂಕ್ನ ನೀವೇನು ಮಾಡಕ್ಕಾಗ್ದೆ, ಇನ್ನು ಎಷ್ಟು ವರ್ಷ ಕೊಡ್ಬೇಕು ನಾವು? ಚಿಕ್ಕಣ್ಣವರು 2008ರಲ್ಲಿ ಶಾಸಕರಾದಾಗ ವಾಲ್ಮೀಕಿ ಭವನದ ವಿಚಾರನ ಬೆಟ್ನಾಯಕರು ಎತ್ತಿದ್ರು. ವಾಲ್ಮೀಕಿ ಭವನನ ಜಾಗ ಗುರುತಿಸಿ ಎಲ್ಲಾನು ವ್ಯವಸ್ಥೆ ಮಾಡಿಕೊಟ್ರು ಅವ್ರ ದುಡ್ಡಲ್ಲಿ. 5 ವರ್ಷ ಇವ್ರ ತಂದೆಗೆ ಅಧಿಕಾರ ಕೊಟ್ರು, ಅವ್ರು ಸ್ಟಾರ್ಟ್ ಮಾಡಿದ್ರು. ಆಗ ಧ್ರುವನಾರಾಯಣವರು ಸುಧಾ ಅದಕ್ಕೆ ಕೈ ಜೋಡಿಸಿದ್ರು. ಅದಾದ್ಮೇಲೆ 7 ವರ್ಷ ಆಗ್ತಾ ಇದೆ. ಇವ್ರ ಕೈಗೆ ಒಂದ್ ಬಾರಿ ಕೊಟ್ರು, ಈಗ ಎರಡನೇ ಬಾರಿನೂ ಕೊಟ್ರು. ಮೊದಲನೇ ಬಾರಿ ಅವ್ರ ತಂದೆ ನಿಧನ ಆದ್ರಿಂದ ಅವ್ರಿಗೆ ಅಧಿಕಾರ ಸಿಕ್ತು. ಎರಡನೇ ಬಾರಿ ಧ್ರುವನಾರಾಯಣವ್ರ ನಿಧನ ಆಗಿದ್ರಿಂದ ಅವ್ರಿಗೆ ಎರಡನೇ ಸಲ ಅಧಿಕಾರ ಸಿಕ್ತು. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಎರಡನೇ ಸಲ ಗೆಲ್ಲಕ್ ಆಯ್ತಿರ್ಲಿಲ್ಲ. ಇದೇ ಕಾಂಗ್ರೆಸ್ ಅವರು ಚಿಕ್ಕಣ್ಣವ್ರನ್ನ ನಮ್ಮ ಬಗ್ಗೆ ಇಲ್ಲದ ಕುತಂತ್ರ ಮಾಡಿ ಕಾಂಗ್ರೆಸ್ ಅವ್ರು ಗೆದ್ದಿದ್ದು. ಯಾವುದೇ ಕಾರಣಕ್ಕೂ ಅವರ ಸ್ವಂತ ಶಕ್ತಿಯಿಂದ ಗೆಲ್ಲಿಲ್ಲ. ನಮ್ಮವ್ರಿಗೆ ಏನ್ ಹೇಳ್ಬೇಕು, ಚಿಕ್ಕಣ್ಣವ್ರ ಕಡೆಯವ್ರಿಗೆ ಏನ್ ಹೇಳ್ಬೇಕು, ನಮ್ಮ ನಮ್ಮ ಗುಂಪನ್ನೇ ಇಬ್ಬಾಗ ಮಾಡಿ ಅವ್ರು ಏನ್ ಮಾಡ್ಬೇಕು, ಯಾವ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲೋ ರಾಜ್ಯ ಮಟ್ಟದಲ್ಲಿ ಏನ್ ಲಾಬಿ ಮಾಡ್ಬೇಕೋ ಮಾಡಿದ್ರು. ಇವರಿಬ್ರು ಒಂದಾಯ್ತಾರೆ ಅಂತ. ಅವತ್ತು ಸುಧಾ ನಾವೊಂದ್ ಕಡೆ ಇದೀವಿ, ಇಲ್ಲೇ ಇರೋಣ, ನಾವ್ ಏನಾರು ಮಾಡಿ ಕುಮಾರಣ್ಣವ್ರ ಕೈ ಬಲ ಪಡಿಸ್ಬೇಕು ಅಂತ ನಾನು 2 ದಿನ ಫೋನ್ ಸ್ವಿಚ್ ಆಫ್ ಮಾಡಿದೆ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೇಕು ಕೆಲವ್ರಿಗೆ. ನಾನು ಕ್ಯಾಂಡಿಡೇಟ್ ಆಗೋದ್ ಬೇಡ ಅಂತ ಇದ್ದೆ ನಾನು. ಕೊನೆಗೆ ನಮ್ಮ ಪಕ್ಷದವ್ರಿಗೂ ಸುಧಾ ಕೆಲವ್ರಿಗೆ, ಕೆಲವು ಮುಖಂಡರುಗಳಿಗೆ ಒತ್ತಡ ಹಾಕಿ ನೀವ್ ಹಿಂಗ್ ಮಾಡಿ, ನೀವ್ ಹಿಂಗ್ ಹೋರಾಟ ಮಾಡಿ, ಬಿಡಬೇಡಿ, ಕ್ಯಾಂಡಿಡೇಟ್ ಮಾಡಿ ಅಂತೇಳಿ ಅವ್ರಿಗೂ ಒಪ್ಸಿ ಅವ್ರ ಕಡೆಯಿಂದ ನನ್ ತನ್ನ ಕ್ಯಾಂಡಿಡೇಟ್ ಮಾಡಿದ್ರು, ನಮ್ಮ ಪಕ್ಷನ ಇಬ್ಬಾಗ ಮಾಡಿದ್ರು. ನಾನು ಒಂದಷ್ಟು ಓಟ್ ಹೇಳ್ಕೊಂಡೋದೆ, ಜಯಪ್ರಕಾಶ್ ಅವ್ರು ಒಂದು ಓಟ್ ಅಷ್ಟು ಓಟ್ ಹೇಳ್ಕೊಂಡು ನಾವಿಬ್ರು ಸೇರ್ಕೊಂಡು ಸೋತು. ಅವ್ರು ಆರಾಮಾಗಿ ಕೊಯ್ದಾರೆ. ಯಾರು ಬುದ್ಧಿವಂತರು? ನಾವು ಕೇಳ್ದೋ, ಅವರು ಕೇಳಿದ್ರು, ಇಬ್ರು ಕೇಳಿ ಇಬ್ರು ಕೆಟ್ಟು. ನಾವಿಬ್ರು ಜೊತೆಗೆ ನೀವು ಕೆಟ್ರಿ. ಈ ಪರಿಸ್ಥಿತಿ ಆಗಿದೆ, ಈ ಪರಿಸ್ಥಿತಿ ಆಗಿದೆ. ಯಾಕೆ ಒಂದು 10 ಜನ ನನಗೆ ಫೋನ್ ಮಾಡಿದ್ರು, ಏ ಇರಪ್ಪ ಇರಪ್ಪ ಇರಪ್ಪ, ಒಂದು 10 ಜನ ನಮಗೆ ಫೋನ್ ಮಾಡಿದ್ರು, ನಮ್ಮ ಸಮಾಜದವ್ರನ್ನ ಮುಖಂಡರನ್ನ ಕರೆದು ನೀವು ಮಾತಾಡಿ, ನೀವು JDS ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀರಿ, ನಾವು ಎಲ್ಲ ನಿಮ್ಗೆ ಬೆಂಬಲವಾಗಿ ನೀವು ಚಿಕ್ಕಣ್ಣವರು ಒಂದಾಗಿದ್ದೀರಿ, ನೀವು ಒಂದಾಗಿ ಮಾಡಿದ್ರೆ ನಾವು ಈ ತಾಲೂಕಲ್ಲಿ ಒಂದು ಅಭಿವೃದ್ಧಿ ಮಾಡ್ಬೋದು, ಒಂದು ಶಾಸಕ ಸ್ಥಾನನ ಗೆಲ್ಸ್ಕೋಬಹುದು, ನಾವು ಒಂದು JDS ಕ್ಯಾಂಡಿಡೇಟ್ನ ಗೆಲ್ಲಿಸ್ಕೋಬಹುದು, ಕುಮಾರಣ್ಣವ್ರ ಕೈ ಬಲ ಪಡಿಸ್ಬೋದು ನಾವು ಅಂತ ನನಗೆ ಕರೆ ಮಾಡಿದ್ರು. ಅದರಿಂದ ಇವತ್ತು ನಾನು ಈ ಸಭೆನ ಅವರ ಒತ್ತಾಯದ ಮೇರೆಗೆ ಈ ಸಭೆನ ಕರೆದಿದ್ದು. ಮುಂದೆ ಏನು ಇವತ್ತು ನಮ್ಗೆ ಒಗ್ಗಟ್ಟಾಗಿ ಬಂದಿದ್ದೀರಿ, ನೀವೆಲ್ಲ ಅನ್ಕೊಂಡಿದ್ದೀರಿ ಕಾಂಗ್ರೆಸ್ ಇಂದ ನಮ್ಮ ಸಮಾಜಕ್ಕೆ ಅನುಕೂಲ ಆಯ್ತಾ ಇದೆ, ಅನುಕೂಲ ಆಯ್ತಾ ಇದೆ ಅಂತ. ಇಡೀ ರಾಜ್ಯದಲ್ಲಿ ಸತೀಶ್ ಜಾರಕಿಹೊಳಿ ಒಬ್ರು ಬಿಟ್ರೆ ಬೇರೆ ಎಲ್ಲರನ್ನು ಮುಗಿಸ್ಕೊಂಡ್ ಬಂದಿದ್ದಾರೆ ಕಾಂಗ್ರೆಸ್ ಅವರು. ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀರಿ, ಎಲ್ಲರೂ ಚೆಕ್ ಮಾಡ್ಕೊಳ್ಳಿ. ರಮೇಶ್ ಜಾರಕಿಹೊಳಿನ ಮುಗಿಸಿ ಮನೆ ಕಳ್ಸಿದ್ರು. ನಾಗೇಂದ್ರನ ದುಡ್ಡು ಎತ್ಸಿ ನಾಗೇಂದ್ರ ಕೈ ಸೈನ್ ಮಾಡಿಸಿ ನಾಗೇಂದ್ರನ ಜೈಲಿಗೆ ಕಳ್ಸಿದ್ರು. ಮತ್ತೆ ಮಾತಾಡ್ತಾರೆ ಅಂತ ಹೇಳಿ ರಾಜಣ್ಣನಿಗೆ ಇನ್ನೊಂದು ಯಾವ್ದೋ ಬಿಟ್ರು. ರಾಜಣ್ಣವರು ಈಗ ಗಪ್ಚುಪ್ ಆದ್ರು. ಆದ್ರೂ ರಾಜಣ್ಣವ್ರು ಒಪ್ಕೊಂಡ್ರು, ಮೈಸೂರು ಜಿಲ್ಲೆನಲ್ಲಿ MDCC bank ವಿಚಾರವಾಗಿ ಕೈ ಹಾಕಿ ನಾನು ಏನೇನು ಮಾಡ್ಕೊಟ್ಟೆ, ಏನೇನು ತಪ್ಪು ಮಾಡಿದೆ, ಏನೇನು ಅವ್ರಿಗೆ ಹಿಂಬಾಗ್ಲಲ್ಲಿ ಏನೇನು ಸಹಾಯ ಮಾಡಿದ್ದೀನಿ ಅಂತ ಮುಖ್ಯಮಂತ್ರಿಗಳಿಗೆ ಅದು ಗೊತ್ತಿರ್ಲಿಲ್ಲ. ಅವರೇ ಹೇಳಿದ್ದಾರೆ, ನಾನು ಹೇಳಿಲ್ಲ. TV9 ಇದು ಪ್ರಸಾರ ಆಗೈತೆ. ನೀವು ನಿಮ್ಗೆ ಶಾಸಕರು ಮಾಡಿರೋದು ಎಲ್ಲಾರ್ದು ಮತ ಕಿತ್ತಾಕಕ್ಕ ಹೆಬ್ಬುಲ್ ಗುಪ್ಪೆದೊಂದು ಮತ ತೆಗೆದ್ರಿ, ಮೇಟಿ ಕುಪ್ಪೆದೊಂದು ಮತ ತೆಗೆದ್ರಿ. ಯಾಕೆ ಏನ್ ಮಾಡಿದ್ರು ಅವರು ನಿಮ್ಗೆ? ಕಸ್ಬಾದಲ್ಲಿ ಒಂದು ಓಟ್ ತೆಗೆದ್ರಿ. ನೀವು ಚುನಾವಣೆ ಮಾಡಿ, ಚುನಾವಣೆನ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಚುನಾವಣೆ ಮಾಡಿ. ಜನ ಈಗ ನನಗೆ 50,000 ಕೊಟ್ಟಿದ್ದಾರೆ, ನಿಮ್ಗೂ 80,000 ಓಟ್ ಹಾಕಿದ್ದಾರೆ. ಜಯಪ್ರಕಾಶ್ಗೂ 43,000 ಜನ ಓಟ್ ಹಾಕಿದ್ದಾರೆ. ಈಗ ನಮ್ಗೆ ಓಟ್ ಹಾಕಿಲ್ಲ ಅಂತ ನಾವು ಬೈಕೊಂತಿರ್ತಾ ಇದೀವ ನಾವು. ನಮ್ಮ ಸೇವೆ ಅಷ್ಟಿತ್ತು, ನಾವು ಅಷ್ಟು ಕೆಲಸ ಮಾಡಿದ್ವಿ, ನಾವು ಅಷ್ಟು ರೀಚ್ ಆಗಿದೀವಿ.
ಇನ್ನು ಮುಂದೆ ಏನ್ ಮಾಡ್ಬೇಕೋ ನಾವು ಮಾಡ್ತೀವಿ. ಆದ್ರೆ MDCC ಬ್ಯಾಂಕ್ನ ನಾನು JP ಭವನದಲ್ಲಿ ಹೇಳಿದ್ದೆ. ಅದನ್ನ ಕೆಲವರು ನೀವು ಸರಿಯಾಗಿ ಹೇಳಿದ್ರಿ ಅಂದ್ರು, ಕೆಲವರು ಇಲ್ಲ ನೀವು ತಪ್ಪು ಹೇಳಿದ್ರಿ ಅಂದ್ರು. ನಾನು ನನ್ನ ಇದಕ್ಕನ್ನ ಇವತ್ತು ನಾನು ಸಮರ್ಥಿಸ್ಕೊತಾ ಇದ್ದೀನಿ. ಸಾಮಾನ್ಯ ಕಾರ್ಯಕರ್ತರಿಗೆ ಆ ಚುನಾವಣೆ ಕೊಟ್ಟಿದ್ರೆ ನಾವು JDS ಪಕ್ಷ ನಾವು ಅವತ್ತೇ ಅನೌನ್ಸ್ ಆಯ್ತಾ ಇದ್ವಿ. ಇವ್ರು ಹಿಂಬಾಗ್ಲಲ್ಲಿ MDCC bank ಹೋಗ್ಬೇಕು, ಹಿಂಬಾಗ್ಲಲ್ಲಿ ಎಲ್ಲ ಅಧಿಕಾರ ಬೇಕು, ನಮ್ಮ ಸೊಸೈಟಿಗಳು ಯಾವ JDS ಹಿಡಿತದಲ್ಲಿ BJP ಹಿಡಿತದಲ್ಲವೇ ಆ ಸೊಸೈಟಿಗಳೆಲ್ಲನ ವಜಾ ಮಾಡಿಸೋದು. ಯಾಕೆ ಇವ್ರು ಕೋಆಪರೇಟಿವ್ ಮಿನಿಸ್ಟರ್ ಅವರೇ ಹೋಗೋದು, ಲೆಟರ್ ಕೊಡೋದು, ಏನೋ ಒಂದು ಕಾರಣ ಕೊಡೋದು, ಒಂದು ನೋಟಿಸ್ ಕೊಟ್ಟು ಅಮಾನತಲ್ಲಿ ಇಡೋದು. ಇದ ಮಾಡೋದು ನೀವು. ನಿಮ್ಮನ್ನ ನಂಬಿ, ನಿಮ್ ತಂದೆ ನಂಬಿ, ನಿಮ್ ತಂದೆಗೆ ಒಂದ್ಸಲ ಅವಕಾಶ ಕೊಟ್ರು. ನಿಮ್ ತಂದೆಗೆ ಯಾರು ಅವಕಾಶ ಕೊಟ್ಟರು? ಈ ತಾಲೂಕಿನ 2008ರಲ್ಲಿ JDS ಇಂದ ಅಧ್ಯಕ್ಷ ಕ್ಯಾಂಡಿಡೇಟ್ ಆಗಿರಲ್ಲ ದೊಡ್ಡ ನಾಯಕರು, ಅವರು ನಿಮ್ ತಂದೆನ ಕರ್ಕೊಂಬಂದು 2013ರಲ್ಲಿ ಅವರು ಸೀಟ್ ಬಿಟ್ಕೊಟ್ಟಿದ್ದು. ಕೊನೆಗೆ ಅವ್ರಿಗೆ ಏನ್ ಮಾಡಿದ್ರಿ ನೀವು? ಅವ್ರ ಅವತ್ತು ಹಠಕ್ಕೆ ಹಿಡಿದಿದ್ರೆ ನೀವು ಇಲ್ಲ, ಯಾರು ಬರ್ತಾ ಇರ್ಲಿಲ್ಲ. ನಾನೇ ಕ್ಯಾಂಡಿಡೇಟ್ ಆಗ್ಬೇಕು ಅಂದಿದ್ರೆ ಅವತ್ತು ಹಠಕ್ಕೆ ಬೀಳಿಲ್ಲ. ಇರ್ಲಿ, ಚಿಕ್ಕಮಾದವರು ನಮ್ಮ ಜಿಲ್ಲೆಯಲ್ಲಿ ಒಬ್ರು ನಾಯಕರು, ಅವ್ರನ್ನ ಒಂದು ಅವ್ರಿಗೇನೋ ಒಂದು ಸ್ಥಾನ ಕೊಡ್ಬೇಕು ಅಂತ ಅವ್ರು ತ್ಯಾಗ ಮಾಡ್ಕೊಟ್ರು. ಅವ್ರ ಕೈಲಾದ ಕೆಲಸ ಅವ್ರು ಮಾಡಿದ್ರು. ಅದ್ರ ಜೊತೆಗೆ ಧ್ರುವ ನಾರಾಯಣ ಅವರು ಅವ್ರ ಕೈ ಜೋಡಿಸಿದ್ರು. ಚಿಕ್ಕವೀರ್ ನಾಯಕರನ್ನ ನೀವು ಕರ್ಕೊಂಡ್ರೆ ಎರಡು ಚುನಾವಣೆ ನೀವು ಎಲ್ಲರ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಎರಡು ಎಲ್ಲಾರು ಇಲ್ಲಿರೋರು ಎಷ್ಟೋ ಜನ ಕಾಲಕ್ಕೆ ಹಿಡಿದಿದ್ದಾರೆ ಅವರು. ಅವ್ರನ್ನೇನ್ ಮಾಡಿದ್ರಿ? ನಿಮ್ಮನ್ನ ಕೋಟೆಗೆ ಕರ್ಕೊಂಬಂದಿದೆ ತಪ್ಪ? ಮಾತಾಡಿ ಹೇಳಿ, ನೀವು ಕರ್ಕೊಂಬಂದಿದ್ ತಪ್ಪ ಸರಿನಾ? ಕರ್ಕೊಂಬಂದಿದ್ಕೆ ನಮ್ಗೆ ಇದನ್ನ ಕೊಟ್ರಿ. ಒಂದು ದಿನ, ಒಂದೇ ಒಂದು ದಿನ ಸದನದಲ್ಲಿ ನಮ್ಮ ಸಮಾಜದ ನಮ್ಮ ಅಭಿವೃದ್ಧಿ ನಿಗಮದಲ್ಲಿ ದುಡ್ಡು ಹಗರಣ ಆದಾಗ ನೀವು ಧ್ವನಿ ಎತ್ತಿಲ್ಲ ನೀವು ಸದನದಲ್ಲಿ. ಅದೇ ಮೀಸಲಾತಿಲಿ ನೀವು ಗೆದ್ದಿದ್ದೀರಿ, ST reservation ಕ್ಷೇತ್ರದಲ್ಲಿ ಗೆದ್ದಿದ್ದೀರಿ ನೀವು. ST ಅಭಿವೃದ್ಧಿ ನಿಗಮದಲ್ಲಿ ಲೂಟಿಯಾದಂತ ಹಣದ ಬಗ್ಗೆ ನೀವು ಸದನದಲ್ಲಿ ಎತ್ತಲಿಲ್ಲ ನೀವು. ಇನ್ಯಾವತ್ತು ನಮ್ಮ ರಕ್ಷಣೆ ಮಾಡ್ತೀರಿ ನೀವು? ಯಾರ್ದು ದುಡ್ಡದು? ಬಡವ್ರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಮತ್ತೆ ಸ್ವಯಂ ಉದ್ಯೋಗಕ್ಕೆ ಕೊಡುವಂತ ದುಡ್ಡು ಯಾಕೆ ಎತ್ತಿಲ್ಲ ನೀವು? 2000 ಜನ ಇಲ್ಲಿಂದ ಹೋಗಿ ನಾವು ಮುತ್ತಿಗೆ ಹಾಕ್ತೇವೆ ಜಿಲ್ಲಾಧಿಕಾರಿ ಕಚೇರಿಗೆ. ನೀವು ಒಬ್ರು ಅಲ್ಲಿ ಸದನದಲ್ಲಿ ಎತ್ತಿದ್ರೆ ನಿಮ್ಗೆ ಇವತ್ತು ಗೌರವ ಇರ್ತಾ ಇರ್ಲಿಲ್ವಾ? ಹಂಗಾದ್ರೆ ನಾಗೇಂದ್ರ ಅವರು ನೀವು ಎಲ್ಲರೂ ಸೇರ್ಕೊಂಡು ಇದು ಸ್ಕೀಮ್ ಮಾಡಿದ್ರ? ನಮ್ಮ ದುಡ್ಡು ತಗೊಂಡು ರಾಯಚೂರಲ್ಲಿ, ಬಳ್ಳಾರಿಲಿ ನಮ್ಮ ಅಭಿವೃದ್ಧಿ ನಿಗಮದ ದುಡ್ಡು ತಗೊಂಡು ಇವ್ರು MP ಆಗ್ಬೇಕಾ?
ತುಕಾರಾಮ್ ಅವರು ನಮ್ಮ ಸಮಾಜದ್ದು ರಿಸರ್ವೇಶನ್ ಅಲ್ಲಿ ಅವ್ರು MP ಆಗ್ಬೇಕಾದ್ರೆ ನಮ್ಮ ಸಮಾಜದ ದುಡ್ಡು, ನಮ್ಮ ಬಡವ್ರ ದುಡ್ಡು, ನಮ್ಮ ರೈತರ ದುಡ್ಡು, ನಮ್ಮ ವಿದ್ಯಾರ್ಥಿಗಳ ದುಡ್ಡು ತಗೊಂಡು MP ಆದ್ರು. ನೀವ್ಯಾಕೆ ಎತ್ತುತ್ತಾ ಇಲ್ಲ? ನಿಮ್ಗೆಲ್ಲೂ ಅವಕಾಶ ಸಿಕ್ಕಿಲ್ವಾ? ನಿಮ್ಗೆ ಸ್ಪೀಕರ್ ನಿಮ್ಗೆ ಏನೋ ಅವಕಾಶ ಕೊಟ್ಟಿಲ್ವಾ ಮಾತಾಡಕ್ಕೆ? ಏನು ಜನ ಓಟ್ ಹಾಕಿದ್ರು, ನನಗೆ 30-25 ಸಾವಿರ ಜನ ಓಟ್ ಹಾಕೋರೆ ಬಿಡ್ರಿ, ಮುಂದೆ ನೋಡ್ಕೊಳ್ಳೋಣ ಅನ್ನೋ ತರ ಲಘುವಾಗೆ ತಗೊಂಡಿದ್ದಾರೆ. ಈ ಕ್ಷೇತ್ರದ ಶಾಸಕರು ಲಘುವಾಗಿ ತಗೊಂಡಿದ್ದಾರೆ ನಿಮ್ಮನ್ನ. ನೀವೇನಾರು ಎಚ್ಚೆತ್ಕೊಳ್ಳದೆ ಹೋದ್ರೆ ಇನ್ನಿರೋದು ಒಂದೇ ಬಾರಿ, ಎರಡು ಬಾರಿ ಇದತ್ತು, ಒಂದ್ ಬಾರಿ ಇದತ್ತು, ನೀವ್ ಯಾರು ಮತ್ತೆ ಏನ್ ಗೋಳಿಗೆ ಇರಲ್ಲ. ನೀವು ಹಣೆ ಬರ 25 ವರ್ಷ ನಿಮ್ಗೆ ರಿಸರ್ವೇಶನ್ ಅಂಬೇಡ್ಕರ್ ಅವ್ರು ಕೊಟ್ಟಂತ ಸಂವಿಧಾನದಲ್ಲಿ ರಿಸರ್ವೇಶನ್ ಕೊಟ್ರು ನಿಮ್ಗೆ ಉಪಯೋಗಕ್ಕೆ ಬರ್ಲಿಲ್ಲ ಅಂದ್ರೆ, ನೀವು ವಿದ್ಯಾವಂತರಾಗಿ ನೀವು ತಿಳ್ಕೊಳ್ಳಿಲ್ಲ ಅಂದ್ರೆ, ಇನ್ ಯಾವತ್ತು ಇನ್ನು ಮುಂದೆ ಬರ್ತಾ ಬರ್ತಾ ದೇಶ ಯಾವ ಪರಿಸ್ಥಿತಿಗೆ ಹೋಗ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಇಲ್ಲಿರಂತ ಹೋರಾಟಗಾರರು ನೀವಿತ್ಕೊಂಡೇ ಮಾಡ್ಲಿಲ್ಲ ಅಂದ್ರೆ ನಿಮ್ಮ ಮಕ್ಕಳು ಮರಿಗಳ ದಾರಿ ಏನು ಅಂತ ಯೋಚನೆ ಮಾಡಿ. ನಿಮ್ಗೋಸ್ಕರ ಅಲ್ಲ, ನಿಮ್ಮ ಮಕ್ಕಳು ಮರಿಗಳ ದಾರಿ ಏನು ಅಂತ ಯೋಚನೆ ಮಾಡಿ. ಇವತ್ತವರೆಗೂ ನಿಮ್ ಜಮೀನುಗಳಿಗೆ ಖಾತೆ ಖರೀದಿ ಸಿಕ್ಕಿಲ್ಲ, ಸರ್ಕಾರದಿಂದ ಸವಲತ್ತು ತಗೊಳಕ್ ಆಯ್ತಿಲ್ಲ. ನಾನು ಹೇಳಿಲ್ಲ, ಯಗ್ನೂರಲ್ಲಿ ಗೋವಿಂದ ಯಾರು ಒಂದು ಗ್ರೂಪಲ್ಲಿ ಬಂದಿತ್ತು, ಗದ್ದೆ ನಾಟಿ ಮಾಡ್ತಾವ್ರೆ, ನಾವ್ ಹೇಳ್ಕೊಟ್ಟಿದೀವ ಅಲ್ಲಿ. ಈ ಕ್ಷೇತ್ರದ ಜನ ಹೇಳ್ತಾ ಇದ್ದಾರೆ. ನಮ್ಮ ಸಭೆ ಇದರಲ್ಲಿ ಯಾವ್ದಪ್ಪ ಅದು ಅಲ್ಲ, ಬೆಳ್ತೂರ್ ಕಾಲೋನಿ, ಬೆಳ್ತೂರ್ ಬಿ ಕಾಲೋನಿಲಿ 8 ವರ್ಷ 10 ವರ್ಷ ಬೇಕಾ ಊರಿಗೆ ಬಸ್ ಕೊಡಕ್ಕೆ? 60 ವರ್ಷದಿಂದ ನಿಮ್ಗೆ 12, 13, 15 ವರ್ಷ ನಿಮ್ಗೆ ಅಧಿಕಾರ ಕೊಟ್ಟು 60 ವರ್ಷ ಆದ್ರೂ ಕೊಡದೆ ಅವ್ರು ಈಚೆಗೆ ಬಂದು ಹೋರಾಟ ಮಾಡಿದ್ಮೇಲೆ ನೀವು ಬಸ್ ಕೊಡ್ತೀರಿ, ಹೋರಾಟ ಮಾಡಿದ್ಮೇಲೆ ಸ್ಕೂಲ್ಗೆ ಇದ್ ಮಾಡಿಸ್ತೀರಿ. ಆ ಕೆರೆ ತಡೀಲಿದೆಯಂತೆ ಬೋರ್ವೆಲ್, ಆ ಬೋರ್ವೆಲ್ ಅಲ್ಲಿ ನೀರು ಆನ್ ಮಾಡಿದ್ರೆ ಬದಿ ಬರ್ತದಂತೆ. ಅವರು ಫೇಸ್ಬುಕ್ ಬಂದು, ವಾಟ್ಸಾಪ್ ಬಂದು, ಸೋಷಿಯಲ್ ಮೀಡಿಯಾಕ್ಕೆ ಬಂದು ಆದ್ಮೇಲೆ ನೀವು ಆ ಊರಿಗೆ ಕಳಿಸ್ತೀರಿ ಬಸ್. ಹಂಗಾರೆ ಕೇಳೋರ್ಗು ಯಾರಿಗೂ ಕೊಡಂತ ಪರಿಸ್ಥಿತಿ ಇಲ್ವಾ ನೀವು? ಇನ್ನೊಂದಿರ್ಲಿ, SC ST 8 ಕೋಟಿ ಟೆಂಡರ್ ಆಗಿತ್ತಲ್ಲಪ್ಪ, ಅವರು ಟೆಂಡರ್ ಮಾಡಿ ಅಂತ ಲೆಟರ್ ಕೊಡ್ತಾರೆ. 6 ಕೋಟಿ ಜನರಲ್ ಸಿಗ್ತದೆ, 2 ಕೋಟಿ SC ST ಸಿಗ್ತದೆ. ಆ ದುಡ್ಡನ್ನ ನಿರ್ಮಿತಿ ಕೇಂದ್ರಕ್ಕೆ ಹಾಕಿ ಅಂತ ನೀವು ಲೆಟರ್ ಕೊಡ್ತೀರಲ್ಲ, ಏನ್ರಿ ನಿಮ್ದು ವ್ಯವಸ್ಥೆ? 2 ಕೋಟಿ ದುಡ್ಡು ಬಂದಿದ್ರೆ SC ST ಅವ್ರು ಯಾರೋ 4 ಜನಕ್ಕೂ ಗುತ್ತಿಗೆ ಸಿಗ್ತಾ ಇತ್ತು. ಇನ್ನು 6 ಕೋಟಿಲಿ ಜನರಲ್ ಇರಲ್ಲ, ಯಾರು ಜನರಲ್ ಕ್ಯಾಟಗರಿ ಯಾರಿದ್ದಾರೆ ಅವರು ಸಿಗ್ತಾ ಇತ್ತು. ಅವ್ರು ಸಾಲ ಮಾಡ್ಕೊಂಡು ಸೂಲ ಮಾಡ್ಕೊಂಡು ಸಣ್ಣ ಪುಟ್ಟ JCB ಅವು ಇವು ಗುತ್ತಿಗೆದಾರರು ಮಾಡಿಕೊಂಡು ಇವತ್ತು ಅವರು ಸೀಜ್ ಮಾಡ್ಕೊತಾ ಇದ್ದಾರೆ.
8 ಕೋಟಿ ಅಲ್ಲಿ ತೆಗೆದ್ರಿ. ಕೋಟೆ ತಾಲೂಕಲ್ಲಿ ಎಷ್ಟು ರೆಸಾರ್ಟ್ಗಳಿದಾವೆ, ಎಷ್ಟು ರೆಸಾರ್ಟ್ಗಳಿಗೆ ನೀವು ಅನುಮತಿ ಕೊಟ್ಟಿದ್ದೀರಿ, ಯಾವ ಮಾನದಂಡದ ಮೇಲೆ ನೀವು ಅನುಮತಿ ಕೊಟ್ಟಿದ್ದೀರಿ? 84 ಅಡಿ ಕಬಿನಿ ಜಲಾಶಯ ತುಂಬಿದ್ರೆ ಆ ನೀರು ಎಲ್ಲಿಗೆ ತುಂಬುತ್ತೆ? ಅಲ್ಲಿಂದ 100 ಮೀಟರ್ ಬಫರ್ ಝೋನ್ ಬಿಡ್ಬೇಕು. ಅದ್ರೊಳಗಡೆ ಯಾರು ಏನು ಯಾವುದೇ ತರದ ಆಕ್ಟಿವಿಟೀಸ್ ಮಾಡಂಗಿಲ್ಲ. ಇವರು ಎರಡನೇ ಬಾರಿ ಶಾಸಕರಾಯ್ತಿದ್ದಂಗೆನೆ ಎಲ್ಲ ರೆಸಾರ್ಟ್ಗಳು ಯಾವ್ಯಾವ ನಿಂತಿದೋ ಎಲ್ಲ ಓಪನ್ ಆದವು. ನೀವೆಲ್ಲ ರೆಸಾರ್ಟ್ಗಳು ಅಭಿವೃದ್ಧಿ ಮಾಡೋದಾದ್ರೆ ನಮ್ಮ ಸಮಾಜ ಅಭಿವೃದ್ಧಿ ಮಾಡೋದು ಯಾವಾಗ, ನಮ್ಮ ಕ್ಷೇತ್ರದ ಜನನ ಅಭಿವೃದ್ಧಿ ಮಾಡೋದು ಯಾವಾಗ, ರಸ್ತೆ ಅಭಿವೃದ್ಧಿ ಮಾಡೋದು ಯಾವಾಗ, ಅವ್ರಿಗೆ ಉದ್ಯೋಗ ಕೊಡೋದು ಯಾವಾಗ? ನೀವು ಇನ್ನು ಎಷ್ಟು ಬಾರಿ ಕೊಡ್ಬೇಕು? ತಿಂಗಳಿಗೆ 10 ಲಕ್ಷ ಸಂಪಾದನೆ ಮಾಡುತ್ತೆ ಕನಕ ಭವನ, 8ರಿಂದ 10 ಲಕ್ಷ. ಕನಕ ಭವನಕ್ಕಿಂತ ಮುಂಚೆ ವಾಲ್ಮೀಕಿ ಭವನ ಗುದ್ಲಿ ಪೂಜೆ ಆಗಿದ್ದು. ನಮ್ಮ ಸಮಾಜದವ್ರಿಗೆ ಎಲ್ಲ ತೋರಿಸ್ತಾರೆ ಅದೊಂದ ವಾಲ್ಮೀಕಿ ಭವನ ಮಾಡ್ತಾ ಇದೀನಿ, ವಾಲ್ಮೀಕಿ ಭವನ ಮಾಡ್ತಾ ಇದೀನಿ. ಯಾರಿಗಪ್ಪ ವಾಲ್ಮೀಕಿ ಭವನ ಮಾಡ್ತಾ ಇದೀರಿ? ಎಷ್ಟು ವರ್ಷ ಬೇಕು ಮಾಡಕ್ಕೆ? ಚುನಾವಣೆ 15 ದಿನ 20 ದಿನ ಇದ್ದಂಗೆ ನೀವು ಯಾರ್ಯಾರಿಗೆ ಏನೇನು ಮಾತಾಡಿದ್ರಿ ಎಲ್ಲ ನನಗೆ ಮಾಹಿತಿ ಇದೆ. JDS ಪಕ್ಷದವ್ರಿಗೆ ಏನ್ ಮಾತಾಡಿದ್ರಿ, BJP ಪಕ್ಷದವ್ರಿಗೆ ಏನ್ ಮಾತಾಡಿದ್ರಿ ಎಲ್ಲ ನನಗೆ ಮಾಹಿತಿ ಇದೆ. ಬಂದಿದೆ, ಸಮಯ ಬಂದಿದೆ. ಇವಾಗ ಎಲ್ಲ ಒಗ್ಗಟ್ಟಾಗಿ ಈ ಬಾರಿ ಏನೇ ಆಗ್ಲಿ ಕಾಂಗ್ರೆಸ್ನ ತೊಲಗಿಸ್ಬೇಕು. ಕೋಟೆ ತಾಲೂಕಲ್ಲಿ ಕಾಂಗ್ರೆಸ್ನ ತೊಲಗಿಸ್ಬೇಕು. ನಮ್ಗೆ ಸಾಕಪ್ಪ ನೀನು ಅಭಿವೃದ್ಧಿ ಮಾಡಿರೋದು, ನೀವು ನಿಮ್ಮ ಅಭಿವೃದ್ಧಿ ಸಾಕು, 15 ವರ್ಷದಿಂದ ನಮಗೆ ಕೊಟ್ಟಿರೋ ಅಭಿವೃದ್ಧಿ ಸಾಕು, ದಯಮಾಡಿ ನೀವು ಬೇರೆ ಒಂದು ದಾರಿ ನೋಡ್ಕೊಳ್ಳಿ, ನಮ್ಗೆ ಆಗಂತಾರ ನಾವು ಗೆಲ್ಲಿಸ್ಕೋತೀವಿ ಅಂತ ನೀವೆಲ್ಲ ಪಣ ತೊಟ್ಟು ಇವತ್ತಿಂದಾನೆ ನನ್ನ ಬಗ್ಗೆ ಆಗ್ಲಿ, ಚಿಕ್ಕಣ್ಣವ್ರ ಬಗ್ಗೆ ಆಗ್ಲಿ, ಇನ್ನೊಬ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ನಾವೆಲ್ಲ ಜೊತೆಲೇ ಚುನಾವಣೆ ಮಾಡ್ತೀವಿ, ನಾವು ಜೊತೆಲೇ ಬರ್ತೀವಿ. ನೀವ್ ಯಾರನ್ನು ಅದನ್ನ ಆ ತರ ಒಂದು ಇದನ್ನ ನಿಮ್ ಮನ್ಸಲ್ಲಿ ಯಾರು ಇಟ್ಕೋಬೇಡಿ. ಅದನ್ನ ಕಾಯ್ತವ್ರೆ, ಅದಕ್ಕೆ ನಾವು ಅವಕಾಶ ಕೊಡಲ್ಲ, ಚಿಕ್ಕಣ್ಣವರು ಅವಕಾಶ ಕೊಡಲ್ಲ. ಅವ್ರಿಗೂ ಮನ್ಸಲ್ಲಿದೆ ಏನ್ ಮಾಡ್ಬೇಕು ಅಂತ, ನಮಗೂ ಮನ್ಸಲ್ಲಿದೆ, ಅದೇ ರೀತಿ ನಿಮ್ಗೂ ಮನ್ಸಲ್ಲಿದೆ. ದಯಮಾಡಿ ಇದನ್ನ ಇಲ್ಲಿವರೆಗೂ ಹಿಂದೆ ಏನೇನು ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದು ಎಲ್ಲನೂ ಸರಿದೂಗಿ ನಮ್ಮ ಸಮಾಜದವರು ಮುಂದೆ ಬನ್ನಿ. ನಮ್ಮ ಸಮಾಜಕ್ಕೆ ಏನ್ ಆಗ್ಬೇಕು ಇರೋ ಇನ್ನು ಒಂದು ಅವಧಿನಲ್ಲಿ ಯಾವ ರೀತಿ ನಾವು ಚುನಾವಣೆ ಮಾಡಬೇಕು. ನಿಮ್ ಚುನಾವಣೆ ನಾಳೆ ಬರ್ತಾ ಇದಾವೆ, ನಿಮ್ ಚುನಾವಣೆನ ನಮ್ ಚುನಾವಣೆ ತರ ಮಾಡಿ ತೋರಿಸ್ತೀವಿ, ತಲೆ ಕೆಡಿಸ್ಕೋಬೇಡಿ.
ನಿಮ್ ಚುನಾವಣೆನ ನಮ್ ಚುನಾವಣೆ ಅಂತ ಮಾಡಿ ತೋರಿಸ್ತೀವಿ. ನಿಮ್ಗೆ ಸಿಗೋ ಸ್ಥಾನಮಾನ, ನಿಮ್ಗೆ ಸಿಗೋ ಅವಕಾಶಕ್ಕೆ ನಾನು ಯಾವತ್ತೂ ಅಡ್ಡ ಬರಲ್ಲ. ನೀವ್ ಯಾರನ್ನ ಗೆಲ್ಲಿಸ್ಕೋಬೇಕು, ಯಾರನ್ನ ನಿಲ್ಲಿಸ್ಕೋಬೇಕು ಅವ್ರಿಗೆ ಖಂಡಿತ ನಾವು ಚಿಕ್ಕಣ್ಣವ್ರು ಎಲ್ಲರೂ ಕುಂತ್ಕೊಂಡು ಮಾತಾಡಿ ಅವಕಾಶ ಮಾಡ್ಕೊಡ್ತೀವಿ. ನೀವ್ ಯಾರು ಗುಂಪುಗಾರಿಕೆ ಮಾಡ್ಕೊಂಡು ನಾವು ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತ ನೀವೇನು ತಪ್ಪು ತಿಳ್ಕೊಬೇಡಿ. ನಮ್ದೇನೇ ಇದ್ರು ಚಿಕ್ಕಣ್ಣವ್ರ ವಿಚಾರ ನಮ್ಮ ವಿಚಾರನ ರಾಜ್ಯದವರು ಮತ್ತೆ ಜಿಲ್ಲೆಯವರು ಮಾತಾಡ್ಕೊಂತಾರೆ, ನಾವು ಅವರು ನಾವು ಮಾತಾಡ್ಕೋತೀವಿ. ನೀವೆಲ್ಲರೂ ಒಗ್ಗಟ್ಟಾಗಿ ಪಕ್ಷ ಸಂಘಟನೆ ಮಾಡೋ ವಿಚಾರನ ಮಾಡಿ. ಅದೇ ರೀತಿ ಇನ್ನೊಂದು ವಾರ 10 ದಿನದೊಳಗಡೆ ನಾವು ಕಚೇರಿಗೆ ಹೋಗುವಂತ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಆ ಸಮಯನ ನಿಗದಿ ಮಾಡಿ ತಾಲೂಕು ಅಧ್ಯಕ್ಷರುಗಳು ಮತ್ತೆ ಮುಖಂಡರುಗಳು ಒಂದು ಪೂರ್ವಭಾವಿ ಸಭೆ ಮಾಡಿ ಆ ದಿನಾಂಕನ ಹೇಳ್ತೀವಿ. ಅವತ್ತು ಎಲ್ಲರೂ GV ಸರಗೂರಿಂದ ಸ್ಟಾರ್ಟ್ ಮಾಡ್ತೀವಿ. ಕಾಶಿ ವಿಶ್ವನಾಥ ದೇವಸ್ಥಾನದಿಂದ ಸ್ಟಾರ್ಟ್ ಮಾಡಿ ಚಿಕ್ಕದೇವಮ್ಮನ ಸನ್ನಿಧಿಗೆ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ನಾವು JP ಇದಕ್ಕೆ JDS ಕಚೇರಿಗೆ ಬರಬೇಕು ಅಂತ ಮಾಡಿದೀವಿ. ಅದಾದ ಒಂದು ವಾರಕ್ಕೇನೆ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಸದಸ್ಯತ್ವ ಅಭಿಯಾನಕ್ಕೆ ಬರ್ತಾ ಇದ್ದಾರೆ, ಮೆಂಬರ್ಶಿಪ್ ಡ್ರೈವ್ಗೆ. ಅಷ್ಟು ಒಳಗಡೆ ಮೆಂಬರ್ಶಿಪ್ ಆಗುವಂಥವ್ರು ಎಲ್ಲರೂ ನೀವು ಆಗ್ತಾ ಇರಿ. ನಾವು ಹೆಚ್ಚಿನ ಮೈಸೂರು ಜಿಲ್ಲೆನಲ್ಲಿ ಹೆಚ್ಚಿನ ಒಂದು ಸದಸ್ಯತ್ವನ ಕೋಟೆ ತಾಲೂಕಿಂದ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿದೀವಿ. ಅದು ಇವತ್ತಿಂದನೇ ಸ್ಟಾರ್ಟ್ ಆಗಲಿ. ಇವತ್ತಿಂದನೇ ಆ ನಂಬರ್ಗೆ ನೀವು ಮಿಸ್ ಕಾಲ್ ಕೊಡೋದ್ರ ಮುಖಾಂತರ ಮೆಂಬರ್ಶಿಪ್ ಆಗಿ
ಸರ್, ಆ ನಂಬರ್ನ ಸ್ವಲ್ಪ ಹೇಳಿ, ಜನಕ್ಕೆ ಗೊತ್ತಿಲ್ಲ.
ಹೇಳ್ತೀವಿ. ಅದೇ ರೀತಿ ಇನ್ನು ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳ ಒಳಗಡೆ ಕುಮಾರಣ್ಣವರು ಮತ್ತೆ ರಾಜ್ಯದ ಎಲ್ಲ ನಾಯಕರು, ಜಿಲ್ಲೆಯ ಎಲ್ಲ ನಾಯಕರು ಸೇರಿ ಒಂದು ಸಮಾವೇಶ ಮಾಡಬೇಕು ಅಂತ ನಿಗದಿಯಾಗಿದೆ. ಆ ಸಮಾವೇಶದಲ್ಲಿ 20,000ರಿಂದ 25,000 ಜನ ಕಾರ್ಯಕರ್ತರು ಸೇರಿಸಿ ಅವತ್ತೇ ನಾವು ಈ ಕಾಂಗ್ರೆಸ್ನ ಇಲ್ಲಿಂದ ತೆಗಿಬೇಕು, ಕಾಂಗ್ರೆಸ್ನ ಓಡಿಸ್ಬೇಕು ಅನ್ನೋದನ್ನ ಅವತ್ತೇ ತೀರ್ಮಾನ ಮಾಡ್ತಾರೆ ಕುಮಾರಣ್ಣವರು. ನೀವೆಲ್ಲರೂ ಜೊತೆಗೂಡಿ ಒಗ್ಗಟ್ಟಾಗಿ ಎಲ್ಲ ಸಮಾಜದವರು ವಿಶ್ವಾಸಕ್ಕೆ ತಗೊಂಡು ಇಲ್ಲಿ ಬರೀ JDS ಅವರು ಅಂದ್ರೆ ಆಗಲ್ಲ, JDS BJP ಎರಡೂ ಸುಧಾ ನಾವು ಒಂದೇ, ಎರಡೂ ಪಕ್ಷನ ಜೊತೆಗೆ ತಗೊಂಡು ಹೋಗ್ಬೇಕು. ಬಿಜೆಪಿ ಕಾರ್ಯಕರ್ತರು ಜೊತೆಗೆ ತಗೊಳ್ಳಿ, JDS ಕಾರ್ಯಕರ್ತರು ನೀವು ಏನಿದ್ದೀರಿ, ನಿಮ್ಗೊಂದು ಹುಚ್ಚಿದೆ ಚುನಾವಣೆ ಮಾಡಬೇಕು ಅಂತ. ಆ ಚುನಾವಣೆ ಮಾಡೋ ಕಿಚ್ಚನ ಈ ಬಾರಿ ಬರೋ ಚುನಾವಣೆಯಲ್ಲಿ ಮಾಡಿ ತೋರ್ಸೋಣ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಮಳೆ ಬೇರೆ ಬರ್ತಾ ಇದೆ, ದಯಮಾಡಿ ಎಲ್ಲರೂ ಸ್ವಲ್ಪ ಮಳೆ ಜೋರಾಗೆ ಬಂತು ಸಂದೇಶ ಕೊಡ್ತಾ ಇದೆ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.